ಮೇಡಮ್, ನಮಸ್ತೆ.
ನಮಸ್ತೆ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪೌರ ಕಾರ್ಮಿಕರಿಗೆ ದೀಪಾವಳಿ ಉಡುಗೊರೆ ಕೊಟ್ಟಿದ್ದೀರಾ, ಮತ್ತೆ ಹಲವಾರು ಬಹುಮಾನ ಕೂಡ ಕೊಟ್ಟಿದ್ದೀರಾ. ಹೇಗೆ ಅನಿಸ್ತದೆ?
ತುಂಬ ಖುಷಿ ಆಗುತ್ತೆ ನನಗೆ. ಬಹಳಷ್ಟು ಸಮಾಜ ಸೇವೆಯಲ್ಲಿ ತುಂಬ ಪ್ಯಾಷನ್ ನನಗೆ. ಚೈಲ್ಡ್ಹುಡ್ ಡೇಸಿಂದನೂ ಅಷ್ಟೇ, ನನ್ನ ಸ್ಕೂಲ್ ಡೇಸಿಂದನೂ ಜನಸೇವೆ ಮಾಡಬೇಕು ಅಂದರೆ ನಂಗೆ ತುಂಬ ಖುಷಿ ಆಗುತ್ತೆ. ಇವ್ರು ಕೊಟ್ಟಾಗ ಇನ್ನೂ ಹೆಚ್ಚೆಚ್ಚು ಖುಷಿ ಆಗುತ್ತೆ. ತುಂಬ ಒಂದು ಅಟ್ಯಾಚ್ಮೆಂಟ್ ಇದೆ ಪೌರ ಕಾರ್ಮಿಕರ ಜೊತೆ. ಯಾಕಂದರೆ ಅವರು ಸೆಲ್ಫ್ಲೆಸ್ ಸರ್ವಿಸ್ ಮಾಡ್ತಾ ಇದ್ದಾರೆ. ನಮ್ಗೊಬ್ರು ಕಸ ಎತ್ತಬೇಕು ಅಂದ್ರೆ ಬಹಳಷ್ಟು ಯೋಚನೆ ಮಾಡ್ತೀವಿ. ಮನೇಲೂ ಅಷ್ಟೇ, ನಾವು ಕಸ ಗುಡಿಸ್ಬೇಕು ಅಂದ್ರೆ ತುಂಬಾ ಯೋಚನೆ ಮಾಡ್ತೀವಿ ಅಲ್ವಾ? ಆದ್ರೆ ಇವ್ರು ಬೇರೆಯವ್ರ ಕಸ, ನಾವ್ ಯಾರೋ ಏನೋ ಅವ್ರಿಗೆ ಗೊತ್ತಿಲ್ಲ, ನಮ್ ಕಸ ತೆಗ್ದು ನಮ್ಮ ನಗರವನ್ನ ಸ್ವಚ್ಛವಾಗಿಡೋದಕ್ಕೆ ಬಹಳಷ್ಟು ಪರಿಶ್ರಮ ಪಡ್ತಾ ಇದ್ದಾರೆ. ಹಾಗಾಗಿ ಇವ್ರ ಜೊತೆಯಲ್ಲಿ ಪ್ರತಿಯೊಂದು ಹಬ್ಬ ಮಾಡಬೇಕು ಅಂತ ನನಗೆ ಆಸೆ. ಆದ್ರೂ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ, ವರ್ಷದ ಕೊನೆಯ ಹಬ್ಬ ದೀಪಾವಳಿ ಹಾಗೂ ವೈಕುಂಠ ಏಕಾದಶಿ ಇವ್ರ ಜೊತೆಲಿ ಸುಮಾರು 15 ವರ್ಷಗಳಿಂದನೂ ನಾವು ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ.
ಗಿಫ್ಟ್ ಕೊಡೋದ್ರ ಜೊತೆಗೆ ಅವ್ರ ಗೇಮ್ ಕೂಡ ಆಡ್ಸಿದ್ರಿ.
ಹೌದು.
ಅವ್ರನ್ನ ಮಕ್ಕಳ ತರ ನೋಡೋದಿದೆಯಲ್ಲ, ಅದು ಒಂದು ತಾಯಿ ಹೃದಯ ಇರೋರ್ಗೆ ಮಾತ್ರ ಸಾಧ್ಯ. ಅದೇನ್ ಅನಿಸ್ತು? ಯಾಕೆ ಆ ಕಾನ್ಸೆಪ್ಟ್ ನಿಮ್ಗೆ ಏನಕ್ಕೆ ಬಂತು ಅಂತ?
ಏನಕ್ಕೆ ಬಂತು ಅಂತ ಹೇಳಿದ್ರೆ, ಅವ್ರು ಯಾವಾಗ್ಲೂ ಕಸ ಗುಡ್ಸ್, ನಾನು ನೋಡ್ತಾ ಇರ್ತೀನಲ್ಲ, ಎಲ್ಲಿ ನೋಡಿದ್ರು ಕಸ ಗುಡಿಸ್ತಾ ಇರ್ತಾರೆ, ಪೊರ್ಕೆ ಇರುತ್ತೆ, ಮೊರ ಇರುತ್ತೆ, ಮತ್ತೆ ಡಸ್ಟ್ಬಿನ್ ಕವರ್ ಇಟ್ಕೊಂಡಿರ್ತಾರೆ. ಇವ್ರಿಗೆ ಏನಾದ್ರು ಎಂಟರ್ಟೈನ್ಮೆಂಟ್ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಅವ್ರ ಗೇಮ್ಸ್ ಆಡಿಸ್ದೆ. 2-3 ವರ್ಷದಿಂದ ಮಣ್ಣಿನ ಗಣಪ ಮಾಡೋದು ಸಹ ನಮ್ಮ ಪಾರ್ಕಲ್ಲಿ ಅವ್ರ ಕೈಲಿ ಮಾಡಿಸ್ದೆ. ಮನೆ ಮನೆ ಗಣಪ ಅಂತ ಹೇಳಿ ಅವರೇ ಗಣಪತಿನ ಮಾಡಿ ಮನೆಗೆ ತೊಗೊಂಡು ಹೋಗಿ ಗಣಪತಿ ಚತುರ್ಥಿ, ಗಣೇಶ ಚತುರ್ಥಿ ದಿವಸ ಆ ಗಣೇಶನ ಪೂಜೆ ಮಾಡಿ ನೆಕ್ಸ್ಟ್ ದಿವಸ ಬಂದು ನನಗೆ ಹೇಳಿದ್ರು, ತುಂಬ ಖುಷಿ ಆಯ್ತಕ್ಕ ನಮ್ಮ ಕೈಯಲ್ಲಿ ಮಾಡಿರೋ ಅಂತ ಗಣೇಶನ ಪೂಜೆ ಮಾಡಿ ಅಂತ. ಸೊ ಈ ಥರ ಏನಾದರೂ ಒಂದು ವಿಭಿನ್ನವಾಗಿ ಅವ್ರ ಜೊತೆ ಸೇರ್ಕೊಂಡು ಮಾಡ್ತಾ ಇರ್ತೀನಿ. ಮತ್ತು ಭಾಳಷ್ಟು ಸಲ ಅವ್ರ ಜೊತೆ ಟೀ ವಿತ್ ಅವ್ರ ಪೌರ ಕಾರ್ಮಿಕ, ಕಾಫಿ ವಿತ್ ಎಲ್ಲ ಸಿಕ್ಕಿದ್ರೆ ನಿಂತ್ಕೊಬಿಡ್ತೀನಿ. ಕಾರ್ಯಕ್ರಮ ಮಾಡಬೇಕು ಅಂತಲೇ ಇಲ್ಲ, ಅಥವಾ ಈವೆಂಟ್ ಮಾಡಬೇಕು ಅಂತಲೇ ಇಲ್ಲ, ಅಥವಾ ನಾನು ಯಾವ ಕ್ಯಾಮ್ರಾಮ್ಯಾನು ಜೊತೆಲಿ ಕರ್ಕೊಂಡು ಹೋಗಲ್ಲ. ನೋಡ್ತಾ ಇರ್ತೀನಿ, ಎಲ್ಲಾದ್ರೂ ಗುಂಪು ಗುಂಪಾಗಿ ಸಿಕ್ಕಿದ್ರೆ ಜೊತೆಲಿ ಇಳಿದ್ಬಿಟ್ಟು ಕಾಫಿ ಟೀ ಕುತ್ಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು ಒಂದು ಬಾಂಧವ್ಯ ಇದೆ ಅವ್ರ ಜೊತೆ. ಅವರು ಅಷ್ಟೇ ನನ್ನ ಮೇಲೆ ಬಹಳಷ್ಟು ಪ್ರೀತಿ ಇಟ್ಟಿದ್ದಾರೆ.
ಜೊತೆಗೆ ಸಿನಿಮಾ ಕೂಡ ತೋರಿಸ್ತೀನಿ ಅಂತ ಹೇಳ್ತಾ ಇದ್ರಿ. ಸಿನಿಮಾ ತೋರ್ಸೋದು ಅಥವಾ ಒಂದು ದಿನ ಪ್ರವಾಸ ಕರ್ಕೊಂಡು ಹೋಗ್ತಾ ಇದೀನಿ ಅಂತ ಹೇಳ್ತಾ ಇದ್ರಿ.
ಪ್ರವಾಸ, ಹೌದು. ನಿಜ. ನಮ್ಮ ವಾಲಂಟಿಯರ್ಸ್ನು ಸಹ ನಾನು ಅವರು ಸೆಲ್ಫ್ಲೆಸ್ ಸರ್ವಿಸ್ ಮಾಡ್ತಾರೆ. ಹೋಗ್ಬೇಕು ಅಂತ ಅನಿಸ್ತು. ಈಗ ಖಂಡಿತ ಅವ್ರನ್ನ ಒಂದು ಮೂವಿಗೆ ಮತ್ತು ಒಂದಿನ ಒನ್ ಡೇ ಟ್ರಿಪ್ ಕರ್ಕೊಂಡು ಹೋಗ್ಬೇಕು ಅಂತ ನಾನು ನಮ್ಮ ಯಜಮಾನರು ಪ್ಲ್ಯಾನ್ ಮಾಡಿದ್ದೀವಿ. ಆದಷ್ಟು ಅತಿ ಶೀಘ್ರದಲ್ಲೇ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಅವ್ರ ಜೊತೆ ನಾನು ಹೋಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ತೀನಿ.
ಜೊತೆಗೆ ಸಚಿವರು, ಪ್ರಮುಖ ಸಚಿವರು ರಾಮಲಿಂಗಾರೆಡ್ಡಿ ಸರ್.
ರೆಡ್ಡಿ ಸಾಹೇಬ್ರ ಬಗ್ಗೆ ಹೇಳೋಕ್ಕೆ ಪದಗಳೇ ಸಾಕಾಗಲ್ಲ. ಏಕೆಂದರೆ ಅವರು ಸುಮಾರು 4-5 ದಶಕಗಳಿಂದ ಜನಸೇವೆಯಲ್ಲಿ ನಿರಂತರವಾಗಿದ್ದಾರೆ. ಅವರ ಒಂದು ಶಿಷ್ಯಳು ನಾನು, ಅವ್ರು ನನ್ನ ಗುರುಗಳು. ಅವರ ಒಂದು ಮಾರ್ಗದರ್ಶನದಲ್ಲೇ ನಾನು ಸಹ ಜನಸೇವೆಯನ್ನ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅವರ ಒಂದು ಆಶೀರ್ವಾದ ಪ್ರೋತ್ಸಾಹದಿಂದನೇ ಇಷ್ಟೆಲ್ಲ ನಮ್ಮ ಒಂದು ಬಡಾವಣೆಯಲ್ಲಿ ಜನಸೇವೆ ನಡೀತಾ ಇದೆ. ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಕರೆದ್ರು ಅಣ್ಣ ಈ ಥರ ಪೌರ ಕಾರ್ಮಿಕರು ಕೊಡ್ತಾ ಇಲ್ಲ, ನಮ್ಮ ದೇವಸ್ಥಾನದಲ್ಲಿ ಪೂಜೆಗಳಿದೆ, ಸುಮ್ಮನೆ ಏನಾದರೂ ಒಂದು ಕರೆ ಮಾಡಿ ಕರೆದ್ರೂ ಸಹ ಅಣ್ಣವರು ಒಳ್ಳೆಯ ಕೆಲಸಕ್ಕೆ, ಸಮಾಜಮುಖಿ ಕೆಲಸಗಳಿಗೆ ಅಣ್ಣವರ ಆಶೀರ್ವಾದ ಸದಾ ಮಾಡಿದ್ದಾರೆ, ಮುಂದಕ್ಕೂ ಮಾಡ್ತಾರೆ. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅಣ್ಣ ಬಂದು ಅವ್ರ ಈ ಬ್ಯುಸಿ ಸ್ಕೆಡ್ಯೂಲಲ್ಲೂ ಸಹ ಬಂದು ನಮ್ಮ ಜೊತೆಯಲ್ಲಿ ದೀಪದ ಬೆಳಕಿನಲ್ಲಿ ಕೃತಜ್ಞತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ಒಂದು ಕಾರ್ಯಕ್ರಮಗಳು ಭಾಗವಹಿಸ್ತಾರೆ. ನನಗೊಂದು ಫಾದರ್ ಫಿಗರ್ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಈ ಒಂದು ಸರಳತೆಯಿಂದಾನೇ ಅವರು ಇಷ್ಟು ಬಾರಿ ಗೆದ್ದು ನಮ್ಮ BTM ಕ್ಷೇತ್ರಕ್ಕೆ ಶಾಸಕರಾಗಿದ್ದಾರೆ, ಸಚಿವರಾಗಿನೂ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರನ್ನ ಮುಖ್ಯಮಂತ್ರಿಯಾಗಿ ನೋಡ್ಬೇಕು ಅಂತ ನನ್ನ ಒಂದು ಕನಸು ಮತ್ತೆ ಎಲ್ಲ ಕರ್ನಾಟಕದ ಜನತೆಯು ಕನಸು ಅಂತ ಹೇಳಕ್ ಇಷ್ಟಪಡ್ತೀನಿ.
ಜೊತೆಗೆ ಈಗ ಗ್ರೇಟರ್ ಬೆಂಗಳೂರು ಮಹಾನಗರ ಪಾಲಿಕೆ ಒಂದಷ್ಟು ವಾರ್ಡ್ಗಳಲ್ಲಿ ಹೊಸದಾಗಿ ಸೇರ್ಪಡೆಯಾಗಿದೆ. ಈ ಭಾಗದ ಜನರು ಎಲ್ಲೊಂದ್ ಕಡೆ ನೀವು ಕೂಡ ಸ್ಪರ್ಧಿಸಬೇಕು ಅನ್ನೋ ಆಸೆ ಇದೆ, ಅದು ಆಗುತ್ತೆ ಈ ಬಾರಿ ಅಂತ?
ಸರ್, ನಾನು ಹೇಳ್ದಂಗೆ ನನ್ನ ಚೈಲ್ಡ್ಹುಡ್ ಪ್ಯಾಷನ್ನು ಜನಸೇವೆ. ನನಗೆ ಫಸ್ಟು ಜನರ ಸೇವೆ ಮಾಡೋದು, ಆವಾಗಲೇ ನನಗೆ ತಿನ್ನೋದು ಜೀರ್ಣ ಆಗುತ್ತೆ, ನಿದ್ದೆ ಬರುತ್ತೆ. ನನ್ನ ನಿಸ್ವಾರ್ಥ ಸೇವೆ ನಾನು ಮಾಡ್ತಾ ಇದ್ದೀನಿ. ನನ್ನ ಗುರುಗಳು ರಾಮಲಿಂಗ ರೆಡ್ಡಿ ಅಣ್ಣ ಅವರ ಆಶೀರ್ವಾದದಿಂದ ಪ್ರೋತ್ಸಾಹದಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ. ನೀವು ಹೇಳ್ದಂಗೆ ಜನರು ಆಸೆ ಪಡ್ತಾ ಇದ್ದಾರೆ. ನಾನೆಲ್ಲ ಡಿಸಿಷನ್ನು ದೇವ್ರ ಮೇಲೆ ಮತ್ತು ನನ್ನ ಗುರುಗಳು ರಾಮಲಿಂಗ ರೆಡ್ಡಿ ಅಣ್ಣವ್ರ ಮೇಲೆ ಬಿಟ್ಟಿದ್ದೀನಿ. ಅಣ್ಣವ್ರು ನನ್ನ ಹಾಲಲ್ಲಾದರೂ ಆಗಲಿ ನೀರಲ್ಲಾದರೂ ಆಗಲಿ ಹಾಕ್ಲಿ, ಯಾವುದೇ ಹಾಕಿದ್ರು ನಾನು ಖುಷಿಯಿಂದ ಆಕ್ಸೆಪ್ಟ್ ಮಾಡಿಕೊಂಡು ನಾನು ಸೇವೆ ಸದಾ ಕಾಲ ನನ್ನ ಕೊನೆಯ ಉಸಿರು ಇರೋ ತನಕ ಜನಸೇವೆ ಮತ್ತು ರಾಮಲಿಂಗ ರೆಡ್ಡಿ ಅಣ್ಣವ್ರ ಫಾಲೋವರ್ ಆಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು.
Thank you so much. ನೀವು ಮೀಡಿಯಾ ಬಾಂಧವರು ಬಂದು ಇಷ್ಟೊತ್ತು ಇದ್ದು ಇದನ್ನು ಕವರೇಜ್ ಮಾಡಿದ್ದೀರಾ. ನಿಮಗೂ ತಾಯಿ ಚಾಮುಂಡೇಶ್ವರಿ ಒಳ್ಳೆ ಆರೋಗ್ಯ, ಆಯಸ್ಸು, ಯಶಸ್ಸನ್ನು ಕೊಟ್ಟು ಕಾಪಾಡಲಿ. ನಮ್ಮೆಲ್ಲ ಪೌರ ಕಾರ್ಮಿಕರ ಆಶೀರ್ವಾದ ನಿಮ್ಮೆಲ್ರಿಗೂ ಸಿಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂಡೆ. Thank you.